ಏ ರಂಜಿ, ರಂಜಿ, ಏ ರಂಜು, ಯಾಕೆ ಏನಾತ್? ಯಾಕೆ ಹಿಂಗೆ ಬಿದ್ದಿದ್ಯಾ ರಂಜಮ್ಮ? ಏ ರಂಜು, ರಂಜ, ಯಾಕೆ? ಏ ಎದ್ದಳೆ, ಯಾಕೆ ಏನಾತು? ಏ ಪಾಪ, ಏ ರಾಕಿ, ರಾಕೇಶ, ಏ ರಾಕಿ, ಬಾರ ಇಲ್ಲಿ. ಅಯ್ಯಪ್ಪ, ಏನಾತೋ ಏನೋ. ಯಾಕ ನಾಯಿ ನಡುವೆಲ್ಲ ನಾ ಬೋಲ್ ಸಪ್ಪಗಿದ್ಲು. ಅದೇ ಮಕ್ಕಳಾಗಲ್ಲ ಅಂತ ಹೇಳ್ದಂಗೆ ಇನ್ನೂ ಟೆನ್ಷನ್ ತಗೊಂಡಿದ್ಲು. ಏನಾತೋ ಏನೋ. ಏ ರಂಜಪ್ಪ, ರಂಜಮ್ಮ, ಏ ಪಾಪ ರಾಕೇಶಪ್ಪ, ರಾಕೇಶ ಬಾರೋ. ಅಯ್ಯಪ್ಪ, ನನಗಂತೂ ಮಾತಾಡೋಕ್ಕಾಗ್ತಿಲ್ಲ ಅಕ್ಕಯ್ಯಪ್ಪ. ನಾನು ಬೈತಿದ್ದೆ, ಇವಾಗಂತೂ ನೋಡಿ ಹಿಂಗೆ ಬಿದ್ದಿರೋದು ನೋಡಿ ಸಹಿಸ್ಕೊಂಬಕ್ಕಾಗ್ತಿಲ್ಲ. ಒಂಥರ ಬೈವಾದಂಗೆ ಆಗ್ತೈತಿ. ಹಿಂಗೆ ಹಿಂಗೇನಾನ ಆಗೈತೆ ಅಂದರೆ ಅಂತಾರು ನನಗೆ ನೋಡಿ ಸಹಿಸ್ಕೊಂಬಕ್ಕಾಗಲ್ಲ. ಏ ರಂಜಮ್ಮ, ಎದ್ದಳೆ ಅಮಣಿ.
100% ನಾಟಕ ಮಮ್ಮಿ, ಇದು 100% ನಾಟಕ, 100% <laughs> ನಾಟಕ. ನನಗೆ ಗೊತ್ತೈತೆ, ಗೊತ್ತೈತೆ. ನಾಟಕ, ನಾಟಕ, ನಾಟಕ. ಎದ್ದಳಕ ಎದ, ಅವ ಥರ ಆಡ್ಬೇಡ, ಎದ್ದ ನೀನು ಅಂತ ಹೇಳ್ತಿರೋದು. ಅವ ಥರ ಆಡ್ಕೊಡ್ದು ನೀನು.
ಏಯ್, ಮಾನ ಮರ್ಯಾದೆ ಇಲ್ದಾನೆ ಅವಳು ಯಾಕ ಬಿದ್ದವಳು ಕಂಡ್ಬಿಡ್ತಿಲ್ಲ ಅಂತ ನಾನು ನೋಡ್ತಾ ಇದ್ದೀನಿ, ಎಬ್ರಿಸ್ತಾ ಇದ್ದೀನಿ ಅವಾಗಿಂದ ನಾನು. ನಾಟಕ ಅಂತೆ. ಏಯ್ ಪಾಪ, ಯಾವ ಸಮಯದ ತಮಾಷೆ ಮಾಡ್ಬೇಕಂಬುದು ಗೊತ್ತಾಗಲ್ವೇ ನಿನಗೆ? ಬಾ, ಎದ್ ಯಾವ್ದಾನ ಆಟ ಕರ್ಕ ಬರ್ಬಾರೋ. ಆಸ್ಪತ್ರೆ ಕರ್ಕೊಂಡು ಹೋಗೋಣ. ಮಾನ ಮರ್ಯಾದೆ ಇದ್ರೆ ಸರಿ ನಿನಗೆ. ಓ ತಮಾಷೆ ಮಾಡ್ತಾನೆ.
ಓ, ಅವಳು ಯಾಕೆ ಆಟ ಮಾಡ್ಕರ್ಕೊಂಡು? ನಾಟಕ ನನಗೆ ಗೊತ್ತೈತೆ. ಆ ಹಾಂ ಹಾಂ ಹಾಂ, ನಾಟಕ, ನಾಟಕ, ನಾಟಕ. ಅಲೆಲೆಲೆಲೆಲೆಲೆ, ನಾಟಕ, ನಾಟಕ. ಎಂಜೋ ನಗಿಸ್ಲಿಲ್ಲ ಅಂದ್ರೆ ನೋಡಮ್ಮ, ಅವಳು ನಗುಸನ ನಾನು ನಗಿಸ್ತೀನಿ ನೋಡು. ಅಲೆಲೆಲೆಲೆಲೆಲೆ, ಅಲೆಲೆಲೆಲೆಲೆ, ಅಲೆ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 .
ಒಳ್ಳೆ ಮಕ್ಕೊಡ್ದು ಬರ್ತೀನಿ ನಾನು. ಕಪಾಲಟ್ನಂತ. ಏಯ್ ಬಾರವ್ ಲೋಪರ್. ತಮಾಷೆ ಅಂತೆ ತಮಾಷೆ. ಅವಳೆಲ್ಲಿ ನಗ್ತಾಳು? ತಲ್ಗಿಲ್ ಸುತ್ತ ಬಿದ್ದವಳ ಏನವಳು? ಟೆನ್ಷನ್ ತಗೊಂಡವಳು, ಊಟನೇ ಸರಿಯಾಗಿ ಮಾಡ್ತಿರ್ಲಿಲ್ಲ. ತಲ್ಗಿಲ್ ಸುತ್ತ ಬಂದು ಬಿದ್ದವಳೆ. ಬಾರೋ, ಆಟ ಕರ್ಕ ಬರ್ಬಾರೋ, ಆಸ್ಪತ್ರೆ ಕರ್ಕೊಂಡು ಹೋಗ ನಾವು. ಮನೆಯಾಳ ಅಲ್ಲ, ತಮಾಷೆ ಮಾಡ್ತಾನೆ, ನಾಟಕ ಅಂತ. ಅವಳು ಯಾಕೆ ನಾಟಕ ಮಾಡ್ತಾಳು? ಇವನೊಬ್ಬ.
ಸುಮ್ಮನೆ ಯಾಕೆ ಆಟ ಬಾಡಿಗೆ ಖರ್ಚು ಮಾಡ್ತೀಯಮ್ಮ? ನನಗೆ ಗೊತ್ತೈತೆ ಅದು ನಾಟಕ ಅಂತ. ಅವಳು ನನ್ನ ನಾಟಕ ಅಂಬದು ನನಗೆ ಯಾವಾಗಲೂ ಗೊತ್ತಾಯ್ತು. ನನಗೆ ಗೊತ್ತೈತೆ ನಾಟಕ ಅಂತ ಹೇಳಿ.
ಏನಾಯ್ತು ಆಂಟಿ? ಏನಾಯ್ತಲ್ಲ ಕಂಟಿ? ಯಾಕೆ ರಂಜ ರಂಜ ಹಂಗೆ ಬಿದ್ದವಳೆ? ಯಾಕ ಕಣಮ್ಮ, ನಾನು ಬೋಮರ್ ಮಂತಕ್ಕೆ ಹೋಗಿ ಬಂದೆ, ಬಿದ್ದಿದ್ಲು. ಈ ನನ್ನ ಮಗು ಕರೆದ್ರೆ ನಾಟಕ ಅಂತ ಹೇಳ್ತಾ ಇದ್ದಾನೆ. ಹಾಂ, ನಾಟಕ ನಾಟಕ ಅಂತ ಹೇಳ್ತಾನೆ ನೋಡಮ್ಮ. ಆಸ್ಪತ್ರೆಗೆ ಕರ್ಕೊಂಡು ಹೋಗನ್ ಬಾ ಅಂದರೆ ನೋಡಿ ಏನು ತಲೆ ತಿಕ್ಲಿಡ್ದ ನಾಡ್ದಂಗೆ ಆಡ್ತಾ ಇದ್ದಾನೆ. ಏನು ತಲ್ಗಿಲ್ ಕೆಟ್ಟಾಯ್ತಾ ಏನೋ ಇಲ್ಲೋ ಪರ್ ನನ್ನ ಮಗುಗೆ. ತಲೆ ಕೆಟ್ಟ ನಾಡ್ದಂಗೆ ಆಡ್ತಾನೆ, ತಲೆ ಕೆಟ್ಟನ. ಮೊದ್ಲು ಒಂಥರ ವಾಸಿಯಾಗಿತ್ತು, ಇತ್ತೀಚೆಗೆ ಯಾಕ ಒಂಥರ ಲೂಜ್ ಆಡ್ದಂಗೆ ಆಡುತ್ತಿದ್ದು. ಲೂಜ್ ನನ್ನ ಮಗ ಅಂದೆಲ್ಲಾನ ಲೂಜು ಲೂಜು. ತಲೆ ಲೂಜ್ ಆಗೈತಿ ಅವ್ನಿಗೆ. ಯಾಕನ ತಲೆ ತಿರ್ಗ್ದಂಗೆ ಆಗುತ್ತೆ ಕಣೆ ಅಂತ ಹೇಳ್ತಿದ್ಲು. ನಾನು ಅದಕ್ಕೆ ಊಟ ಮಾಡಿಲ್ವೇನಪ್ಪ, ನೀನು ಟೆನ್ಷನ್ ತಗೊಂಡಿರ್ಬೇಕು, ಅದಕ್ಕೆ ಹಿಂಗೆ ಆಗ್ತೈತೆ ಅಂತ ನಾನು.
ಥೋ, ಏನಾಗಿ ಗಂಡ್ಮಗು ಉಣ್ತಾ ಇದ್ದಾಳೆ. ನಿನ್ನ ಗಂಡ್ಮಗು ಒಂದು ತಟ್ಟೆ ಅನ್ನ ಉಂಡ್ಲು. ನಾನೇ ನೋಡೀನಿ ಅದಾಗ ಒಂದು ತಟ್ಟೆ ಅನ್ನ. ಅಯ್ಯೋ, ಹಪ್ಳ ಕರ್ಕೊಂಡಿದ್ಲು. ಹಪ್ಳ ಕರ್ಕೊಂಡು ಏನು ಹಪ್ಳ ಸಂಡಿಗೆ ಇಕ್ಕೊಂಡು ಒಂದು ತಟ್ಟೆ ಅನ್ನ ಉಂಡವಳು ನನ್ನ ಕಣ್ಣಿದ್ರಿಗೇನೆ. ಗನ್ವಾಗ ಉಂಡವಳೆ. ಅವಳಿಗೆ ಇನ್ಯಾವ ತಲೆ ಸುತ್ತ ಬರುತ್ತೆ ಸುಮ್ಕೆ. ನನಗೆ ಗೊತ್ತೈತೆ ಅವಳು ನಾಟಕ ಆಡ್ತಾ ಇದ್ದಾಳೆ, ನಾಟಕ ನಾಟಕ. <laughs>
ಈ ನನ್ನ ಮಗಂಗೆ ನೋಡು, ಅವಳು ಯಾಕೋ ಸುಮ್ಮ ಸುಮ್ಮನೆ ನಾಟಕ ಆಡ್ತಾಳೆ. ಇಲ್ಲಿ ಬಾರ ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ ಅಂದ್ರೆ ನಾಟಕ ಅಂತ ನೋಡೆ ಸಿನ್ನಮ್ಮ. ಏನು ಮಾಡ್ಬೇಕೇನೋ ಇವನ್ನ, ನಾಟಕ ಅಂತ ಹೇಳ್ತಾ ಇದ್ದಾನೆ. ಅಲ್ಲ, ಹೋಗು ಹುಡುಗಿ, ಅಲ್ಲಿ ಯಾವ್ದಾರ ಆಟ ಇದ್ರೆ ಕರ್ಕೊಂಬರೋ ಹುಡುಗಿ ಹೋಗು. ಅಲ್ಲ, ನಾಟಕ ಅಂತ ಹೇಳ್ತಾನಲ್ಲ, ಅವಳು ಯಾಕೆ ನಾಟಕ ಆಡ್ತಾನೆ?
ಓ ಯಮ್ಮ, ನಿನ್ನ ಎದ್ದಾಗ ನಾನು ಉಂಬ್ಲಿಲ್ಲ, ನಾನು ಉಂಬಲ್ಲ ಅಂತ ಅನ್ನ ಉಂಬ್ತಾಳವಳು. ಒಂದು ಗೆನ್ನೆ ಅನ್ನ ಉಂಡ್ಲು, ಏಟ್ ಅನ್ನ ಉಂಡ್ಲು ಕಣಮ್ಮ. ತಿರ್ಗ ಹಪ್ಳ ಸಂಡಿಗೆ ಉಪ್ಪಿನಕಾಯಿ ಹಾಕ್ಕೊಂಡಿದ್ಲು. ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ಲು. ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ ಮೇಲೆ ಯಾಕೆ ತಲೆ ಸುತ್ತು ಬರುತ್ತೆ ಅದನ್ನು ಹೇಳ್ಬೇಕು. ಯಾಕೆ ತಲೆ ಸುತ್ತು ಬರುತ್ತೆ ಹೇಳು?
ಲೇ, ಉಂಡ್ರು ಬರುತ್ತೆ ಕಣೋ, ಟೆನ್ಷನ್ ತಗೊಂಡ್ರೆ, BP ಹೆಚ್ಚು ಕಮ್ಮಿ ಆದ್ರೆ. ಉಂಡ್ರು ತಲೆ ಸುತ್ತು ಬರುತ್ತೆ, ಉಣ್ಲಿಲ್ಲ ಅಂದ್ರೂ ಬರುತ್ತೆ. ಹ್ಞೂ, ಒಂದೊಂದು ತಡಿ. ಉಂಡ್ರೆ ಬರುತ್ತೆ, ಬರಲ್ಲ ಅಂತ ಹೇಳೋಕ್ಕಾಗಲ್ಲ. ಯಾವ ಕಾಯಿಲೆ ಹೆಂಗೆ ಬರ್ತಾವೆ ಅಂತ. ಹೋಗವು. ಅಲ್ಲ, ಇವನು ಯಾರಲ್ಲ? ಲೇ ರಾಕೇಶ, ನೀನು ಯಾಕೆ ಹಿಂಗಾಗಿದೆಯಲ್ಲ? ಹೈ, ತಿಕ್ಲಾಡ್ದಂಗೆ ಆಡ್ತೀಯಲ್ಲ. ಅಲ್ಲ, ಹೋಗ್ ರಾಕಿ, ಕರ್ಕೊಂಬರೋಗ ಹೋಗು ಆಟೋದರ್ನ. ನೀನೇನಪ್ಪ ನೀನು ಹೆಂಡ್ತಿಗೆ ಚೆನ್ನಾಗಿಲ್ಲ ಹಿಂಗೆ ಬಿದ್ದವಳೆ ಅಂದ್ರೂ ಪಾಪ ಎಂತ ಚೆನ್ನಾಗಿ ನಮ್ಮ ಅಂತಕ್ಕೆ ಮಾತಾಡ್ಸ್ಕೊಂಡ್ ಬರ್ತಿತ್ತು, ಇವತ್ತು ಬಂದೇ ಇಲ್ಲ. ನಾನು ಅದಕ್ಕೆ ಯಾಕೆ ಸೇರಕ್ಕಿಲ್ವೇನೋ, ಯಾಕೆ ಬರಲಿಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಹ್ಞೂ, ನಾನು ಇತ್ಲ ಬರಲಿಲ್ಲ ಏನಿಲ್ಲ, ಅದೇ ಸುಮ್ಕಾದಿ. ಅಲ್ಲ, ಒಂದು ಈಟ ನನ್ನ ಏನೋ ಹೆಂಡ್ತಿ ಎಂಬ ಪ್ರೀತಿನೇ ಇಲ್ಲ ನಿನಗೆ.
ಥೋ, ಪ್ರೀತಿ ಐತೆ ಕಣಮ್ಮ ನನಗೆ ಭಾಳ ಲವ್ ನಮ್ಮ ರಂಜಿ ಅಂದರೆ. ರಂಜಿ ಅಂದರೆ ನನಗೆ ಭಾಳ ಇಷ್ಟ. ನಾನೇನೇನೋ ಇವತ್ತೇನೋ ಎರಡಂಗಿ ಇಕ್ಕೆಂಪ್ನಿ ಅಂತ ಹೇಳ್ದೆ ಅಷ್ಟೇ, ಇಕ್ಕೆಮಕ್ಕೇನಾಗಲಿಲ್ಲ. ನಮ್ಮ ರಂಜಿ ಮೇಲೆ ಬೋಲು ಇಷ್ಟ, ಅದಕ್ಕೆ ಎರಡಂಗಿ ಇಕ್ಕೆಮದು ಬ್ಯಾಡ ಅಂತ ಸುಮ್ಮನಾಗೀನಿ. ನಾನು ಯಾಕೆ ಏನು ಅಂಬಕ್ಕೆ ಹೋಗಲ್ಲ, ನಾನು ಯಾತೋ ಅಂಬಕ್ಕೆ ಹೋಗಲ್ಲ, ಏನಿಲ್ಲ. ನಾನು ಯಾತೋ ಅಂಬಲ್ಲ, ಏನಿಲ್ಲ. ನೀನು ಯಾಕೆ ಸುಮ್ಮನೆ ಇಲ್ಲದ್ದೆಲ್ಲ ತಿಳ್ಕೊಂತಿ ಬಿಡು.
ಇಲ್ಲ, ಹೋಗ ಮಾರೇ ಹೋಗ, ನಾನೇ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀನಿ, ಆಟ ಕರ್ಕೊಂಬರೋಗೋ. ಅಲ್ಲ, ಇವ್ನು ಯಾವನಲ್ಲ ಅವಾಗಿಂದ ಹೇಳ್ತಿದ್ರು ನಾಟಕ ಅಂತಾನಲ್ಲೋ. ಅವಾಗೇನೋ ಒಂದಿಟ್ಟು ಹೆಚ್ಚು ಕಮ್ಮಿ ಆದ್ರೆ ನಿನ್ಗೆ ಯಾರು ಮಾಡಿಕ್ತಾರೆ? ನಾನೇನು ಹೋಗಲ್ಲಿ ಇರ್ತೀನಿ. ನಿನ್ಗೆ ಆಮೇಲೆ ಯಾರು ನೋಡ್ತಾರೆ?
ಯಾವ ಹೇಳಲಿಲ್ಲ ಎರಡಂಗಿ ಇಕ್ಕೆಮನ ಅಂತ ಇದ್ನಿ ಅಂತ. ಎರಡಂಗಿ ರಾಕೇಶ, ಎರಡಂಗಿ ರಾಕೇಶ ಅಂತಾರೆ, ಎರಡಂಗಿ ಇಕ್ಕೆಂಪ್ನಿ ಅಂತ ಹೇಳೀನಿ. ನೀನೇನಮ್ಮ ಯಮಲೇ, ಅವಳು ನಾಟಕ ಆಡ್ತಾಳೆ, ನನಗೆ ಗೊತ್ತೈತಮ್ಮ ಅವಳು ನಾಟಕ ಅಂತ, ನಾನು ನಂಬಕ್ಕಾಗಲ್ಲ.
ಹೆಂಗೆ ನಾಟಕ ಆಡೋಕ್ಕಾಗುತ್ತೆ? ನಾಟಕ ಆಡೋಳಾಗಿದ್ರೆ ಇಷ್ಟು ದಿನ ಯಾಕೆ ಕಾಯಳವಳು? ಯಾವಾಗಲೂ ನಾಟಕ ಆಡಾಳು. ಹ್ಞೂ, ಅವಳು ಯಾಕೆ ನಾಟಕ ಆಡ್ತಾಳೆ? ಸುಮ್ಮನೆ ಹೋಗು, ಯಾಕೆ ಸುಮ್ಮನೆ ಇಲ್ಲದ್ದೆಲ್ಲ ಹೇಳ್ತೀಯ?
ಇಲ್ಲ ಕಣಮ್ಮ, ನಾಟಕ ನನಗೆ ಗೊತ್ತೈತೆ, ನಾಟಕ ನಾಟಕ ಅಂತ.
ಯಾತನ್ ತಾಂಡೆ ಎಸ್ದು ಬಿಡ್ತೀನಿ ಅಲ್ಲಿ ಕಿಸ್ತಾ ಇದೆಯಾ ಅಂದರೆ. ಹೋಗ ಕರ್ಕ ಬರಾಗವ್. ಕತ್ತೆ ನನ್ನ ಮಗನೇ, ನಡಿಯೋ, ಹೋಗೋ ಕರ್ಕ ಬರಾಗೋ. ಹೋಲ್ ಕಿಸಿ ಅದ್ ನೋಡವನು. ಏಯ್ ದೇವನಂತಾನಿ, ಹೋಗೋ ಕರ್ಕ ಬರಾಗ. ಈಗ ನೋಡಿ ಮತ್ತೆ ಎಸ್ದು ಬಿಡ್ತೀನಿ ಯಾತನ ತಾಂಡು ಲೋಪರ್ ನನ್ನ ಮಗನೇ.
Mummy cool down, mummy, cool down, cool down, ಕರ್ಕೊಬತ್ತೀನಿ. ರಂಜಿ, ನೀನು ನಾಟಕ ಆಡ್ತಾ ಇದೀಯ ಅಂತ ಗೊತ್ತು. ಇವಾಗ ನಾನು ನೋಡು, ಒಂದು ಬಕೆಟ್ ನೀರು ತಂದು ಸುರಿಲಿಲ್ಲ ಅಂದ್ರೆ ಇವಳು ಮ್ಯಾಕೆ ಗಾನವಾಗಿ ಎದ್ದಾಳ್ತಾಳೆ. ಒಂದು ಬಕೆಟ್ ನೀರು ತರನ ಇವಳು ಮ್ಯಾಕೆ ಇವಾಗ ಸುರ್ದ ಇಟ್ಕೆ ಎದ್ದೇಳ್ತಾಳೆ. ಹ್ಞೂ, ನಾನೀಗ ನೋಡತಕ ನೋಡ್ತಾ ಒಂದು ಬಕೆಟ್ ನೀರು ತಂದು ಮ್ಯಾಕ್ ಹೋಯ್ತೀನಿ, ಎದ್ರೆ ಸರಿ ಇವಾಗ. ಒಂದು ಬಕೆಟ್ ನೀರು ತತ್ನಿ, ಸುಡಾತತ್ನಿ <laughs> ನೋಡು, ಸುಡಾ ತಂದು ಒಯ್ದು ಬಿಡ್ತೀನಿ.
ಯಾಕೆ ಹಿಂಗೆ ಮಾತಾಡುತ್ತೆ? ಅಯ್ಯೋ ದೇವ್ರೆ, ಈ ಒಂದಿಟನ ಬುದ್ಧಿ ಬೇಡವೇ ರಾಕಿ ನಿಂಗೆ? ಆ ಕಡೆಗೆ ಎಲ್ಲ ಆಡ್ಕೆಂಬ್ತಾರೆ ನಿನ್ನ ತಮ್ಮ, ನಿನ್ನ ತಮ್ಮನ ಹೆಂಡ್ತಿ ಅವ್ರು ಹೆಂಗೆ ಇದ್ದಾರೆ, ನೀನೊಳ್ಳೆ ಹೆಂಗೆ ಆಡ್ತೀಯ ನೋಡು ವಿಚಿತ್ರವಾಗಿ. ಇತ್ಲ ನೋಡು ರಾಮನ್ನ, ಹ್ಞೂ ಅವನು ರಾಮು, ರಾಮನ ಹೆಂಡ್ತಿ ಎಲ್ಲ ಹೆಂಗೆ ಇದ್ದಾರೆ. ಅಲ್ಲ, ನಿಂಗೆ ಒಂದಿಟ್ಟು ಹೆಂಡ್ತಿ ಸೆನಕ್ಕಿಲ್ಲ ಅಂದ್ರೆ ಒಂದಿಟ್ಟು ಸೀರಿಯಸ್ನೆಸ್ ಅಂಬದೇ ಇಲ್ಲಲ್ಲ. ಹಿಂಗೆ ಆಡ್ತಾ ಇದೆಯಾ? ಹೋಗು, ಆಟ ಕರ್ಕೊಂಬ ಅಂತ ನಿಮ್ಮಮ್ಮ ಹೇಳ್ತಾ ಐತೆ, ನಾನೇ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ. ಇಲ್ಲೇ ಸುಮ್ಮನೆ ಬರೀ ಹೊಲ್ಕಿಸ್ಕೊಂಡು ತಲ್ಕೆಟ್ನ ಹೇಳಿ ತಲ್ಲು ಲೂಜಾಗೈತಿ ಇದಕ್ಕೆ. ಹ್ಞೂ, ಯಾಕೆ ಇವಾಗ ಒಂದು ನಟ್ಟು ಲೂಜಾಗೈತೆ ಅನ್ಸುತ್ತೆ, ನಟ್ಟು ಟೈಟ್ ಮಾಡಿಸ್ಬೇಕು. ಹ್ಞೂ, ಯಾಕೆ ಹಂಗೆ ಆಡ್ತಾನ ಕಣಮ್ಮ? ಎಲ್ಲ ನಾನು ಹುಚ್ಚ ಆಸ್ಪತ್ರೆಗೆ ಸೇರಿಸ್ಬೇಕಿಲ್ಲ ಒಪ್ಪರ್ ನನ್ನ ಮಗನೆಲ್ಲ ನಿಮ್ಮ ಮನ್ಸಿಗೆಲ್ಲ ಕರ್ಕೊಂಡು ಕೈ ಬಿಡಬೇಕು. ಒಂದು ನಟ್ಟು ಲೂಜಾಗೈತೆ ಅನ್ಸುತ್ತಿ. ಹ್ಞೂ, ಮುಂದದ ಯಾವ್ದಾನ ಒಂದು ನಟ್ಟು ಲೂಜಾಗಿರ್ಬೇಕೆಲ್ಲ ತಲೆಯಾಗಿ. ಹ್ಞೂ, ಟೈಟ್ ಮಾಡಿಸ್ತೀನಿ ತಡಿ.
ಯಾವುದೂ ಇಲ್ಲ ಸುಮ್ಕೆ ಮತ್ತೆ ಯಾವ ನಟ್ಟು ಲೂಸಾಗಿಲ್ಲ ಏನಿಲ್ಲ, ಎಲ್ಲ ಟೈಟಾಗಿ ಇದಾವೆ ನನಗೆ. ಅವಳು ನಾಟಕ ಮಾಡ್ತಾಳೆ ಎಂಬುದು ನನಗೆ ಗೊತ್ತೈತಿ. 100% ನಾಟಕ, 100ಗೆ 200% ನಾಟಕ. ಅಷ್ಟು ನಾಟಕ ಆಡ್ತಾ ಇದ್ದಾಳೆ ಈ ರಂಜಿ ಅಂಬುದು ನನಗೆ ಗೊತ್ತೈತಿ. ರಂಜಿ ಅಂದರೆ ನಾಟಕ, ನಾಟಕ ಅಂದರೆ ರಂಜಿ. ನನಗೆಲ್ಲ ತಿಳ್ಕೊಂಡಿದ್ದೀನಿ ಇವಳನ್ನ ಹೆಂಗೆ ಅಂತೇಳಿ. ಓ ಹಾಂ, ಗೊತ್ತೈತಿ. ಕೆಲ್ಸಕ್ಕೆ ಹೋಗು ನೀನು, ನಿನಗೇನು ಮಕ್ಳು ಮರಿ ಆಗಲ್ಲ ಹಂಗೆ, ಅದಕ್ಕೆ ನಾಟಕ ಮಾಡ್ತಾ ಇದ್ದಾಳೆ. ಎಲ್ಲ ಕೆಲ್ಸಕ್ಕೆ ಕಳಿಸ್ತಾನೆ ನನ್ನ ಗಂಡ ಅಂತ. ಹ್ಞೂ, ಅದಕ್ಕೆ ನನ್ನ ನಾಟಕ ಮಾಡ್ತಾ ಇದ್ದಾಳೋ ಏನೋ.
ಇಲ್ಲ ಹೋಗ ಹೋಗಮ್ಮ ಮಣಿ ಸಿನ್ನಮ್ಮ, ಅಲ್ಲೇ ಯಾರನ್ನ ಇದ್ರೆ ಕರ್ಸೋಗ ಯಾರಿಗಾನ ಹೇಳೋಗ ಹೋಗಿ, ರಾಮ್ಗ ಯಾರಿಗಾನ ಆಟ ಕಳ್ಸಪ್ಪ ಅಂತ ಹೇಳಿ ಹೇಳೋಗ ಹೋಗ. ಅಲ್ಲೆಲ್ಲ ಇದ್ರೆ ಕರ್ಕೊಬತ್ತಾರೆ, ಹೋಗಪ್ಪ ಹೋಗಮ್ಮ ಹೋಗು. ಹ್ಞೂ, ಇಲ್ಲ ಆಂಬುಲೆನ್ಸ್ಗೆಲ್ಲನ ಫೋನ್ ಮಾಡ್ರಿ ಅಂತ ಅನ್ನೋಗು, ಮಾಡ್ತಾರೆ ಹೋಗಮ್ಮ. ಅವ್ನು ರಾಮ್ ನಾನು ಮಾತಾಡ್ಸಲ್ಲಮ್ಮ, ತಡಿಯಲ್ಲಿ ಯಾರಿಗಾನ ಹೇಳ್ತೀನಿ ಅದೆಲ್ಲ.
ತೆಟ್ಟ ಅನ್ನ ಉಂಡವಳು ಗನವಾಗಿ. ಹ್ಞೂ, ಸಾರು ಒಯ್ಕೊಂಡು ಒಟ್ಟು ಹಂಗೆ ಘನ ಗುಂಡ್ಲು. ಹ್ಞೂ, ಚೊಂಬು ನೀರು ಕುಡಿತಾಳೆ ಅಂತ ತೆಟ್ಟ ಅನ್ನ ಉಂಬ್ತಾಳೆ ಇವಳು, ಇನ್ನೆಲ್ಲಿ ತಲ್ಸುತ್ತ ಬರುತ್ತೆ? ಏ ಇಲ್ಲೊಂದು ನಾಟಕ ಆಡ್ತಾಳೆ. ನೋಡಿದ್ರಲ್ಲ ವೀಕ್ಷಕರೇ, ರಂಜಿ 100ಕ್ಕೆ 200% ನಾಟಕ ಆಡ್ತಾ ಇದ್ದಾಳೆ ಅಂತ ಅನ್ನಿಸ್ತಾ ಐತೆ ನನಗೆ. ಹ್ಞೂ ಹ್ಞೂ ತಲೆ ಸುತ್ತು ಬಿದ್ದವಳೆ, ಚೆನ್ನಾಗಿಲ್ಲ ಇವಳಿಗೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಇವಳು ನಾಟಕ ಅಂತ ನನಗೆ ಚೆನ್ನಾಗಿ ಗೊತ್ತೈತೆ. ನಿಮಗೆ ಹೇಗೆ ಅನ್ನಿಸ್ತಾ ಐತೆ? ಇವಳು ನಾಟಕ ಆಡ್ತಾ ಇದ್ದಾಳೋ ಏನು ನಿಜಾಗ್ಲೂ ಇವಳಿಗೆ ಹಿಂಗೆ ಆಗೈತೋ ಅಂತ ಹೇಳಿ ನಿಮ್ಗೆ ಹೇಗೆ ಅನ್ನಿಸ್ತಾ ಐತೆ ಅಂತ ಹೇಳಿ ನೀವು ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.